ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಭಾಗ್ಯ ಬದುಕಲ್ಲಿ ನಿಜವಾಗ್ಲೂ ಕೂಡ ಬಿರುಗಾಳಿ ಎಬ್ಬಿಸ್ತದ ತಾಂಡವ್ಗೆ ನಿಜವಾಗ್ಲೂ ಕೂಡ ಬಿಗ್ ಶಾಕನ್ನು ಕೊಡ್ತಿದ್ದಾರೆ ಭಾಗ್ಯ. ಭಾಗ್ಯ ಮಹಾ ನಿರ್ಧಾರ ತಾಂಡವ್ ಬದುಕನ್ನೇ ಅಲ್ಲೋಲ ಕಲ್ಲೋಲವಾಗಿಸ್ತದೆ. ಇಷ್ಟು ದಿನ ಭಾಗ್ಯ ಹೇಗೋ ನಡೀತಾ ಇತ್ತು ನಡೀತಾ ಇತ್ತು, ಅತ್ತೆ ಅಮ್ಮನ ಮಾತಿಗೆ ಏನೂ ಹೇಳೋಕ್ಕಾಗಲ್ಲ ಅಂತ ಹೇಳಿ ಮೌನವಾಗಿದ್ರು. ಅವ್ರಿಗೆ ತಾಂಡವ್ ಬೇಕು ಅಂತ ಅನ್ನಿಸ್ತಾನೆ ಇರಲಿಲ್ಲ. ಮೊದಲಿಂದ ಕೂಡ ತಾಂಡವ್ ನಡವಳಿಕೆಯನ್ನು ಸಹಿಸಿ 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 ಎಷ್ಟು ಸಹಿಸೋಕ್ಕಾಗುತ್ತೋ ಅಷ್ಟು ಸಹಿಸಿ, ಬೇಡ ತಾಂಡವ್ ಸಹವಾಸನೇ ಬೇಡ, ಡಿವೋರ್ಸ್ ಕೊಟ್ಟೇ ಬಿಡೋಣ ಅಂತ ಭಾಗ್ಯ ನಿಜವಾಗ್ಲೂ ಕೂಡ ನಿರ್ಧಾರ ಮಾಡಿದ್ರು. ಹಾಗೆ ಡಿವೋರ್ಸ್ ಪೇಪರ್ಗೂ ಕೂಡ ಸಹಿ ಮಾಡಿದ್ರು. ಆದರೆ ತದನಂತರ ಮಕ್ಕಳಿಗೋಸ್ಕರ ಆಕೆ ತನ್ನ ನಿರ್ಧಾರವನ್ನು ಬದಲಾಯಿಸ್ಕೊಳ್ಳೋಣ ಅಂತ ಬದಲಾಯಿಸ್ಕೊಂಡಿದ್ರು. ಆದರೂ ಕೂಡ ನಂತರದ ಮಿತಿ ಮೀರಿದ ತಾಂಡವ್ನ ನಡವಳಿಕೆ ನಿಜವಾಗ್ಲೂ ಭಾಗ್ಯಕ್ಕೆ ರೋಸಿ ಹೋಗುವ ಹಾಗೆ ಮಾಡಿತ್ತು. ಆದರೆ ಅಮ್ಮ ಮತ್ತು ಅತ್ತೆಯ ಕಾರಣಕ್ಕೆ ಕಡೆ ಭಾಗ್ಯ ಏನೂ ಮಾತಾಡೋಕ್ಕಾಗದೆ ಮೌನವನ್ನು ವಹಿಸಬೇಕಾಗಿತ್ತು. ಆದರೆ ಈ ಬಾರಿ ತಾಂಡವ್ ತಗೋತಿರ್ತಕ್ಕಂಥ ನಿರ್ಧಾರ, ತಾಂಡವ್ ಮಾಡಿದಂಥ ಕೆಲಸ ನಿಜವಾಗ್ಲೂ ಕೂಡ ಭಾಗ್ಯ ನಿರ್ಧಾರವನ್ನೇ ಬದಲಾಯಿಸ್ಬಿಟ್ಟಿದೆ. ಭಾಗ್ಯ ಅತ್ತೆ ಅಮ್ಮನ ಮುಂದೆನೆ ತನ್ನ ಬದುಕಿನ ಮಹಾ ನಿರ್ಧಾರವನ್ನು ತೆಗೆದಿದ್ದಾರೆ. ಅದರ ಮುಖಾಂತರ ತಾಂಡವ್ನ ಬದುಕು ನಿಜವಾಗ್ಲೂ ಕೂಡ ಅಲ್ಲೋಲ ಕಲ್ಲೋಲ ಆಗತ್ತೆ. ತಾಂಡವ್ಗೆ ನಿಜವಾಗ್ಲೂ ಶಾಕ್ ಆಗ್ತದೆ. ಹಾಗಿದ್ರೆ ತಾಂಡವ್ ಮಾಡಿದ ಕೆಲಸ ಅಂಥದ್ದೇನಿರಬೇಕು, ಹಾಗೆ ಆಕೆಯ ಮಹಾ ನಿರ್ಧಾರ ಏನಾಗದ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಇಲ್ಲಿ ಮಗಳ ಬಗ್ಗೆ ಇಷ್ಟು ವರ್ಷ ಕೂಡ ಇಲ್ದಿರ್ತಕ್ಕಂಥ ಕಾಳಜಿ ಈ ಬಾರಿ ತಾಂಡವ್ಗೆ ಬರುತ್ತೆ. ತನ್ವಿಯ ಬರ್ಡೇ ಸೆಲೆಬ್ರೇಷನ್ ಲಕ್ಷ ಲಕ್ಷ ಖರ್ಚು ಮಾಡೋದು, ಲಕ್ಷ ಲಕ್ಷ ಫೋನ್ ಗಿಫ್ಟ್ಸ್ ಮಾಡೋದು ಎಲ್ಲವನ್ನ ಕೂಡ, ಜೊತೆಗೆ ಮನಸಾರೆ ಮಾಡ್ತದಂಥ ಬರ್ಡೇ ಸೆಲೆಬ್ರೇಷನ್ನ ಕೂಡ ಆಡಿಕೊಂಡು ಕೀಕೆ ಹಾಕಿ ಅವಮಾನ ಮಾಡೋದು. ಇಲ್ಲಿ ತನ್ವಿ ಕೂಡ ಮೆಟೀರಿಯಲಿಸ್ಟಿಕ್ ಆಗಿ ಅಪ್ಪನ ವಸ್ತು ಕೊಟ್ಟ ಗಿಫ್ಟನ್ನು ಆಯ್ಕೆ ಮಾಡಿಕೊಂಡು ಅಮ್ಮ ಕಷ್ಟಪಟ್ಟು ಕೊಟ್ಟಿದ್ದಂಥ ಗಿಫ್ಟನ್ನು ರಿಫ್ಯೂಸ್ ಮಾಡಿ ಅಲ್ಲಿಂದ ಹೋಗ್ತಾರೆ. ಇದರಿಂದ ಅಮ್ಮ ಹೇಳೋದು ಒಂದೇ ಮಾತು, ಗಂಡನ ಕಳ್ಕೊಂಡೆ, ಆದರೆ ಈಗ ಮಕ್ಕಳನ್ನ ಕೂಡ ಕಳ್ಕೊತಾ ಇದೆಯಾ ಅಂತ. ಆದರೆ ಭಾಗ್ಯ ಹೇಳೋದು ಒಂದೇ ಒಂದು ಮಾತು, ನಾನು ಗಂಡನ ಬಿಡಲಿಲ್ಲ, ಗಂಡ ನನ್ನನ್ನು ಬಿಟ್ಟು ಹೋದ, ಆದರೆ ನನ್ನ ಮಕ್ಕಳನ್ನ ನಾನು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ, ನನ್ನ ಮಕ್ಕಳು ನನ್ನನ್ನು ಬಿಟ್ಟು ಹೋಗೋದಿಲ್ಲ ಅಂತ. ಭಾಗ್ಯ ಈ ವಿಶ್ವಾಸ ಖಂಡಿತವಾಗ್ಲೂ ಕೂಡ ನಿಜವಾಗ್ಲೂ ಮಕ್ಕಳು ಉಳಿಸ್ಕೋತಾರೆ ಅಂದರೆ ಖಂಡಿತವಾಗ್ಲೂ ಕೂಡ ಉಳಿಸ್ಕೊಂಡೇ ಉಳಿಸ್ಕೋತಾರೆ. ಇಲ್ಲಿ ತನ್ವಿ ಆ ಒಂದು ಫೋನಿಂದ ತುಂಬಾ ಖುಷಿಯಾಗಿದ್ದಾಳೆ. ತನ್ಮಯ್ ಜೊತೆ ಫೋಟೋ ತಗೊಳ್ಳೋಣ ಬಾ ಅಂದಾಗ ಇಲ್ಲಿ ತನ್ಮಯಿಗೆ ಅಮ್ಮಂಗೆ ಹರ್ಟ್ ಮಾಡೋದಂದರೆ ಆಗೋದಿಲ್ಲ. ಅಂಥದ್ರಲ್ಲಿ ತನ್ವಿ ಅಕ್ಕ ಇವತ್ತು ಮತ್ತೆ ಹರ್ಟ್ ಮಾಡಿದ್ಲು ಅನ್ನೋದ್ರಿಂದ ತುಂಬ ಬೇಜಾರು ಮಾಡ್ಕೊಂಡಿದ್ದಾನೆ.
ಇಲ್ಲ ಅಕ್ಕ, ನಾನು ಬರೋದಿಲ್ಲ. ಅಮ್ಮ ನಮಗೋಸ್ಕರ ಎಷ್ಟೆಲ್ಲ ಮಾಡ್ತಾಳೆ, ಅಮ್ಮ ನಮ್ಮನ್ನು ನಿನ್ನನ್ನು ಎಷ್ಟೆಲ್ಲ ಪ್ರೀತಿ ಮಾಡ್ತಾಳೆ, ಆದರೆ ಒಮ್ಮೆನಾದರೂ ನೀನು ಅವಳಿಗೋಸ್ಕರ ಏನಾದರೂ ಮಾಡಿದ್ಯಾ? ಇಲ್ಲ, ಯಾವಾಗಲೂ ಕೂಡ ನೀನು ಹರ್ಟ್ ಮಾಡ್ತಾ ಇರೋದಲ್ವ, ನಿನ್ನ ಖಂಡಿತ ಗುಡ್ ಗರ್ಲ್ ಅಲ್ಲ, ಅಲ್ಲಲ್ಲ ನೀನು ಒಳ್ಳೆ ಮಗಳೇ ಅಲ್ಲ ನೀನು, I really hate you ಅಂತ ಹೇಳ್ತಾನೆ ತನ್ಮಯ್. ನಂತರ ಇಲ್ಲಿ ತನ್ವಿಗೆ ಬೇಜಾರಾಗತ್ತೆ. ಅಮ್ಮ ಕೇಳಿಸ್ಕೊತಾರೆ, ಅಮ್ಮ ಬರ್ತಾರೆ. ತನ್ಮಯ್ ಆ ರೀತಿ ಮಾತಾಡ್ತಾರ, ಅಕ್ಕ ಫೋಟೋ ಕೇಳ್ತಿದ್ದಾಳಲ್ವ, ಹೋಗಿ ಕೊಡ್ಬೇಕಲ್ವ ಅಂದಾಗ, ಇಲ್ಲ ಅಮ್ಮ, ನಿಂಗೆ ಮನ್ಸಿಗೆ ಎಷ್ಟು ಹರ್ಟ್ ಮಾಡಿದ್ಲು, ನೀನು ತಂದ್ಕೊಟ್ಟಿರೋ ಫೋನ್ ಬೇಡ ಅಂದ್ಲು, ಅಮ್ಮನ ಫೋನಲ್ಲಿ ಬೇಕಿದ್ರೆ ಸೆಲ್ಫಿಗೆ ಬರ್ತೀನಿ, ಆ ಫೋನಲ್ಲಿ ನಾನು ಹೋಗೋದಿಲ್ಲ ಅಂತ ಗುಂಡಣ್ಣ ಹೇಳಿದಾಗ, ಆ ಫೋನ್ ಕೂಡ ತುಂಬ ಚೆನ್ನಾಗಿದೆ ಪುಟ್ಟ, ಯಾರು ತಗೊಟ್ರೇನು, ಅವರು ಕೂಡ ಅಪ್ಪ ತಾನೇ, ನನ್ಗೆ ಯಾವುದೇ ರೀತಿ ಕೂಡ ಬೇಜಾರಿಲ್ಲ ಅಂತ ಹೇಳಿ ಅಮ್ಮ ಹೇಳ್ತಾರೆ. ನಂತರ ತನ್ವಿ ತನ್ಮಯ್ ಇಬ್ಬರು ಕೂಡ ಸೆಲ್ಫಿ ತಗೋತಾರೆ. ನಂತರ ಅಮ್ಮ ರಿಯಲಿ ಸಾರಿ ಅಮ್ಮ ಅಂತ ಹೇಳಿ, ಅಮ್ಮ ಬೇಜಾರು ಆಯಿತಾ ಅಂದಾಗ, ಅಮ್ಮ ಖಂಡಿತ ಇಲ್ಲ ಮಗಳೇ, ನೀನು ಖುಷಿಯಾಗಿದೆಯಲ್ಲ ಅಷ್ಟೇ ಸಾಕು ಅಂತ ಹೇಳ್ತಾರೆ. ನಂತರ ಈ ಕಡೆ ತಾಂಡವಂತೂ ಕೇಕೆ ಹಾಕ್ತಿದ್ದಾರೆ, ಫುಲ್ ಖುಷಿಯಾಗಿದ್ದಾರೆ. ಈ ಕಡೆ ಶ್ರೇಷ್ಠ ಅಂತೂ ಲಕ್ಷ ಲಕ್ಷ ಖರ್ಚು ಮಾಡಿದ್ರೆ ಎಲ್ಲರೂ ಕೂಡ ಹೀಗೆ ಇರ್ತಾರೆ ಅಂತ ಹೇಳಿ ಮನಸ್ಸಲ್ಲೇ ಅನ್ಕೋತಿದ್ದಾಳೆ. ಅದರ ನಡುವೆ ಆ ಕಡೆ ಬಾಯ್ ಫ್ರೆಂಡ್ ಬೇರೆ, ಶ್ರೇಷ್ಠ ಫ್ರೆಂಡ್ ಬರ್ತಿದ್ದಾಗೆ ತಾಂಡವ್ಗೆ ಉರ್ತೋಗುತ್ತೆ. ನಂತರ ಆ ವ್ಯಕ್ತಿ ಹೋಗ್ತಿದ್ದಾಗೆ ಆ ವಿಷಯದಲ್ಲಿ ಇಬ್ಬರ ನಡುವೆ ಒಂದು ಸಣ್ಣ ಕ್ಲ್ಯಾಶ್ ಕೂಡ ಆಗತ್ತೆ. ತದನಂತರ ಈ ಕಡೆ ಶ್ರೇಷ್ಠ ತಾಂಡವ್ ಮೇಲೆ ಕೋಪ ಕೂಡ ಮಾಡ್ಕೋತಾರೆ. ಬಟ್ ಇಲ್ಲಿ ಶ್ರೇಷ್ಠ ಕಂಡ್ರೆ ತಾಂಡವ್ಗೆ ಎಲ್ಲೆಲ್ದ ಒಂದು ಪ್ರೀತಿ ಹೋಗ್ತಾ ಇದೆ. Because ಇವತ್ತು ತನ್ನ ಮಗಳು ತನ್ನ ಜೊತೆ ಇದ್ಲು, ಜೊತೆಗೆ ಭಾಗ್ಯಗೆ ಅವಮಾನ ಆಯಿತು. ನನ್ನ ಮಗಳು ಖಂಡಿತ ಸ್ವಲ್ಪ ದಿನ ನನ್ನ ಜೊತೆನೆ ಬರ್ತಾಳೆ ಅಂತ ಹೇಳಿ. ಬಟ್ ಬೆಳಗ್ಗೆ ಆಗ್ತಿದ್ದಾಗೆ ಅವರ ವಿಶ್ವಾಸಕ್ಕೆ ನಿಜವಾಗ್ಲೂ ಕೂಡ ಕೊಡ್ಲಿ ಪೆಟ್ಟು ಬೀಳ್ತದೆ. Because ಇಲ್ಲಿ ತನ್ವಿ ಎದಿಲ್ತದಾಗೆ ತನ್ಮಯ್ ಹೇಳಿದ ಮಾತು ನೆನಪಾಗುತ್ತೆ, ಅಕ್ಕಕ್ಕೆ ಕೂಡ ನಿಜ ಅಂತ ಅನ್ಸುತ್ತೆ. ತುಂಬ ಬೇಜಾರು ಮಾಡ್ಕೋತಾಳೆ. ತದನಂತರ ಫೋನ್ ಆ್ಯಕ್ಟಿವ್ ಆಗಿರತ್ತೆ. ಏನು ಮಾಡಲಿ, ಫೋನ್ ಆ್ಯಕ್ಟಿವ್ ಆಗಿದೆ, ಯಾರಿಗೆ ಕಾಲ್ ಮಾಡಲಿ ಅಂತ ಅಂದ್ಕೊಂಡಿದ್ದೆ. ಇಲ್ಲ, ಫಸ್ಟು ನನ್ನ ಫೇವ್ರೇಟ್ ಪರ್ಸನ್ಗೆ ಕಾಲ್ ಮಾಡ್ತೀನಿ ಅಂತ ಹೇಳಿ ಅಮ್ಮಂಗೆ ಕಾಲ್ ಮಾಡ್ತಾರೆ. ಅಮ್ಮಗೆ ಶಾಕ್, ರಂಗೋಲಿ ಬಿಡ್ತಿರ್ತಾರೆ ಭಾಗ್ಯ. ಫೋನ್ ರಿಸೀವ್ ಮಾಡಿದ ತಕ್ಷಣ ಇಲ್ಲಿ ಬಂಗಾರಿ ನೀನಾ ಅಂದಾಗ, ಹೌದು ಅಮ್ಮ, ನಿಜವಾಗ್ಲೂ ಕೂಡ ನನ್ನಿಂದ ನಿಂಗೆ ತುಂಬ ಬೇಜಾರಾಗಿದೆ ಅಲ್ಲ, ನನಗೆ ಗೊತ್ತು, ನಾನೇನೆ ಆ ರೀತಿ ನಡ್ಕೋಬಾರ್ದಿತ್ತು, ಪ್ಲೀಸ್ ಅಮ್ಮ, ನಾನೇನೆ ನಡ್ಕೊಂಡಿರೋದ್ರಿಂದ ನಿಂಗೇನಾದರೂ ನಿಜವಾಗ್ಲೂ ಬೇಜಾರಾಗಿದ್ದರೆ ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು ಅಮ್ಮ ಪ್ಲೀಸ್ ಅಂತ ಕೇಳ್ಕೊಂಡಾಗ ಇಲ್ಲಿ ಅಮ್ಮಂಗೆ ಸ್ವರ್ಗನೇ ಸಿಕ್ಕಷ್ಟು ಖುಷಿ ಆಗಿಬಿಡತ್ತೆ. ಜೊತೆಗೆ ಅಮ್ಮ, ಇದು ಫೋನ್ ಆ್ಯಕ್ಟಿವ್ ಆಗಿತ್ತು, ನನ್ನ ಫೇವ್ರೇಟ್ ಪರ್ಸನ್ಗೆ ಫಸ್ಟ್ ಕಾಲ್ ಮಾಡಬೇಕು ಅಂತ ಅಂದ್ಕೊಂಡೆ. ನನ್ನ ಬದುಕಿನ ಫೇವ್ರೇಟ್ ಇಂಪಾರ್ಟೆಂಟ್ ಪರ್ಸನ್ ನಿನ್ನ ಬಿಟ್ಟು ಬೇರೆ ಯಾರೂ ಕೂಡ ಇಲ್ಲಮ್ಮ, ಅದಕ್ಕೋಸ್ಕರ ನಿನಗೆ ಕಾಲ್ ಮಾಡಿದೆ ಅಂದ ತಕ್ಷಣ ಭಾಗ್ಯಗೆ ಇನ್ನೂ ಖುಷಿ ಆಗತ್ತೆ. ಅಯ್ಯೋ ಬಂಗಾರಿ ಅಂತ ಹೇಳಿ ಮಾತನಾಡ್ತಿದ್ರೆ ಅಲ್ಲೇ ಕುಸುಮ ಅವರು, ಏನಿದು, ಯಾರ ಜೊತೆ ಮಾತಾಡ್ತಿದ್ದಾಳೆ ಇವಳು? ಬಂಗಾರಿ ಅಂತ ಬೇರೆ ಕರೀತಿದ್ದಾಳೆ ಅಂತ ಅನ್ಕೊಂಡಿದ್ದೆ. ಭಾಗ್ಯ, ಯಾರ ಜೊತೆ ಮಾತಾಡ್ತಿದ್ಯಾ ನೀನು? ಬಂಗಾರಿ ಅಂತ ಕರೀತಿದ್ಯಲ್ಲ, ಬಂಗಾರಿ ಅಂತ ತನ್ವಿ ಬಿಟ್ಟ ಬಿಟ್ಟು ಯಾರನ್ನು ಕರೀತೀಯ ನೀನು ಅಂದಾಗ ತನ್ವಿನೇ ಅಮ್ಮ, ತನ್ವಿನೇ ಕಾಲ್ ಮಾಡಿದಾಳೆ ಅಂದಾಗ ಆಲ್ರೆಡಿ ಫೋನಲ್ಲಿ ಕಾಲ್ ಮಾಡಿದಾಳ ನೋಡು, ಆಲ್ರೆಡಿ ಮನೆ ಬಿಟ್ಟು ಹೋಗಿದ್ದಾಳೆ. ಎಲ್ಲೋ ಹೋಗಿದ್ದಾಳೆ ಇಷ್ಟು ಬೇಗ ಮನೆಯಿಂದ ಅಂದಾಗ ರೂಮಲ್ಲೇ ಇದ್ದಾಳಮ್ಮ, ಅವರಪ್ಪ ಕೊಡ್ಸಿದ ಫೋನಿಂದ ಆ್ಯಕ್ಟಿವ್ ಆಯಿತು ಅಂತ ಫೋನ್ ಮಾಡಿದಾಳೆ. ಫಸ್ಟ್ ನನಗೆ ಮಾಡಬೇಕು ಅಂತ ಮಾಡಿದಾಳೆ ಅಂದ ತಕ್ಷಣ ಇಲ್ಲಿ ಕುಸುಮ ಅವ್ರಿಗೆ ಫೋನಿಂದ ನಿನಗೆ ಕಾಲ್ ಮಾಡಿದಾಳಲ್ವ, ಇದು ಅವಳು ಮಾಡಿದ್ದು ಜೀವನದಲ್ಲಿ ಒಂದು ಒಳ್ಳೆಯ ಕೆಲಸ, ಕೊಡಿಲಿ ನಾನು ಸ್ವಲ್ಪ ಮಾತಾಡ್ತೀನಿ ಅಂತ ಹೇಳಿ ಫೋನ್ ತೊಗೊಂಡು ಮಾತಾಡ್ತಾರೆ. ಅಷ್ಟರಲ್ಲಿ ಇನ್ನೊಂದು ಅಜ್ಜಿ, ಸುನಂದವರು, ಪೂಜಾ, ಸುಂದ್ರಿ, ತನ್ಮಯಿ ಎಲ್ಲರೂ ಕೂಡ ಬರ್ತಾರೆ. ತಾತ ಎಲ್ಲರೂ ಕೂಡ ಮಾತನಾಡ್ತಾರೆ. ಈ ಕಡೆ ತಾಂಡವ್ ಅಂತೂ ಇವಾಗ ಆ್ಯಕ್ಟಿವ್ ಆಗಿರತ್ತಲ್ಲ ಫೋನ್, ಖಂಡಿತವಾಗ್ಲೂ ನನ್ನ ಮಗಳು ಫಸ್ಟ್ ನನಗೆ ಕಾಲ್ ಮಾಡ್ತಾಳೆ ಅಂತ ಅಂದ್ಕೊಂಡಿದ್ದೆ. ವೇಟ್ ಮಾಡ್ತಿರ್ತಾರೆ. ಸರಿ ಆಯಿತು ನಾನೇ ಮಾಡೋಣ ಅಂದ್ಕೊಂಡ್ರೆ ಬ್ಯುಸಿ ಬರ್ತಿರತ್ತೆ. ಏನಪ್ಪ ಇದು ಬ್ಯುಸಿ ಬರ್ತದೆ ಅಂತ ಅಂದ್ಕೊಂಡ್ರೆ ಆ ಕಡೆಯಿಂದ ತನ್ವಿ ಅಂತೂ ಅಪ್ಪ ಮಾಡ್ತಿದ್ದಾರೆ, ಆಮೇಲೆ ಮಾತಾಡೋಣ ಅಂತ ಮನೆಯವ್ರ ಜೊತೆ ಎಲ್ಲ ಮಾತಾಡಿ ಆನಂತರ ಅಪ್ ಅಪ್ಪನ ಕಾಲ್ ರಿಸೀವ್ ಮಾಡ್ತಾಳೆ. ಏನಿದು ಮಗಳೇ ಕಾಲು ಬ್ಯುಸಿ ಬರ್ತಿತ್ತು ಅಂದಾಗ, ಅಯ್ಯೋ ಅಪ್ಪ ಫೋನ್ ಆ್ಯಕ್ಟಿವ್ ಆಗಿತ್ತಲ್ವ, ಅಮ್ಮಂಗೆ ಫಸ್ಟ್ ಮಾಡಬೇಕು ಅಂತ ಮಾಡಿದೆ. ಎಲ್ಲೋ ಕೂಡ ಮಾತಾಡ್ತಿದ್ರು, ಎಲ್ಲರೂ ಎಷ್ಟು ಖುಷಿಯಾಗಿದ್ರು ಗೊತ್ತಾ ಅಂದ ತಕ್ಷಣ ತಾಂಡವ್ಗೆ ಉರ್ತೋಗುತ್ತೆ, ಏನು ಫಸ್ಟ್ ಅವಳು ಕಾಲ್ ಮಾಡಿದ್ಯಾ ಅಂತ ಹೇಳಿ ಕಾಲ್ ಕಟ್ಟೆ ಮಾಡಿಬಿಡ್ತಾರೆ. ಮಗಳು ಅಪ್ಪ ಎಲ್ಲೋ ಬ್ಯುಸಿ ಇರಬೇಕು ಅನ್ಕೋತಾಳೆ, ಬಟ್ ಲಕ್ಷ ಲಕ್ಷ ಖರ್ಚು ಮಾಡಿದವ್ರು ನಾನು, ಕಾಲ್ ಮಾಡಿದ್ದು ಅವಳಿಗ, ಏನೇ ಮಾಡಿದ್ರು ಇವ್ರಿಗೆ ಎಮ್ಮೆನೇ ಬೇಕು ಅಂತ ಹೇಳಿ ಸಿಡ್ದು ಹೋಗ್ತಾರೆ. ಫೈನಲಿ ತಾಂಡವ್ಗೆ ಅವಮಾನ ಆಗುತ್ತೆ. ನಂತರ ಭಾಗ್ಯ ತರಕಾರಿ ತೊಗೊಳಕ್ಕೆ ಹೋದರೆ ತರಕಾರಿಯಲ್ಲೂ ಕೂಡ ಕಂಜೂಸ್ ಮಾಡಿ ತರಕಾರಿ ತಗೋತಿದ್ದಾರೆ. ಅಷ್ಟರಲ್ಲಿ ಅಲ್ಲೇ ಬಂದಂಥ ಶ್ರೇಷ್ಠ ಅದನ್ನು ನೋಡಿದ್ದೆ ಕೇಕೆ ಹಾಕಿ, ದುಡ್ಡಿಲ್ವಾ ಭಾಗ್ಯ, ಖಜಾನೆನೇ ಇಟ್ಕೊಂಡಿದ್ಯಲ್ಲ ಕುತ್ತಿಗೆಲಿ, ಅದನ್ನು ಕಿತ್ತನ್ ಮಾರಾಟ ಮಾಡು, ಗಂಡನೇ ಇಲ್ಲ ಅದ್ಯಾಕೆ ಬೇಕು ಅಂತ ಹೇಳಿ ಕೇಕೆ ಹಾಕ್ತಿದ್ದಾಗೆ ಭಾಗ್ಯಗೆ ಸಿಟ್ಟು ಎಲ್ಲಿರುತ್ತೋ ತೆಗೆದು ಒಂದು ಕೆನ್ನೆಗೆ ರಪ್ಪ ಅಂತ ಹೇಳಿ ಶ್ರೇಷ್ಠ ಅಂತ ಹೇಳಿ ಬಾರಿಸ್ತಾರೆ. ಪದೇ ಪದೇ ವಿಷಯಕ್ಕೆ ಬರಬೇಡ ಅಂತಿದ್ರು ಬರ್ತಾನೆ ಇರ್ತಾರೆ. ಇದರಿಂದಾಗಿ ಶ್ರೇಷ್ಠ ಈಕೆಗೆ ಬುದ್ಧಿ ಕಲಿಸ್ಲೇಬೇಕು ಅಂದ್ಕೊಂಡಿದ್ದೆ. ತಾಂಡವ್ ಜೊತೆ ಪ್ಲ್ಯಾನ್ ಮಾಡಿ ಮದುವೆಗೆ ಗೊತ್ತು ಮಾಡ್ಕೋತಾಳೆ. ಫೈನಲಿ ತಾಂಡವ್ ಶ್ರೇಷ್ಠ ಮಗದೊಮ್ಮೆ ಮದುವೆ ಆಗೋಕೆ ರೆಡಿ ಆಗ್ತಿದ್ದಾರೆ. ಎಲ್ಲ ರೀತಿಯ ಸಿದ್ಧತೆ ಆಗಿದೆ. ಈ ಒಂದು ವಿಷಯ ಪೂಜಾ, ಸುನಂದ್ ಅವರು ಹಾಗೆ ಕುಸುಮ ಅವರು, ಭಾಗ್ಯ ಎಲ್ರಿಗೂ ಕೂಡ ಗೊತ್ತಾಗುತ್ತೆ. ಎಲ್ಲರೂ ಮದುವೆ ನಿಲ್ಲಿಸ್ಬೇಕು ಅಂತ ಹೊರಟು ಬರ್ತಿದ್ರೆ ಫೈನಲಿ ಶ್ರೇಷ್ಠ ಕುತ್ತಿಗೆಗೆ ತಾಳಿ ಕಟ್ಟೇ ಬಿಡ್ತಾರೆ. ತಾಂಡವ್ ಇದನ್ನ ನೋಡ್ದಂತ ಕುಸುಮ ಅವರು ತಾಂಡವ್ ಕುತ್ತಿಗೆ ಪಟ್ಟಿ ಹಿಡಿದು ಪ್ರಶ್ನೆ ಮಾಡೋದಕ್ಕೆ ಮುಂದಾಗ್ತಿದ್ರೆ, ದಯವಿಟ್ಟು ಬೇಡ ಅಂತ, ಇನ್ನು ನನ್ನ ಗಂಡ ಕಟ್ಟಿರೋ ತಾಳಿ ನನ್ನ ಕುತ್ತಿಗೆಗೆ ಭಾರ ಅನ್ನಿಸ್ತದ, ಅವ್ರಿಗೆ ನಾನು ಬೇಕಾಗಿಲ್ಲ ಅಂದಮೇಲೆ ನಿಜವಾಗ್ಲೂ ಇದು ನನ್ನ ಕುತ್ತಿಗೆಯಲ್ಲಿರುವುದ್ರಲ್ಲಿ ಅರ್ಥನೇ ಇಲ್ಲ, ನನಗಿದು ತುಂಬಾ ಭಾರ ಆಗ್ತದ, ನನಗೆ ತಾಳಿ ಬೇಕಾಗಿಲ್ಲ ಅಂತ ಹೇಳಿ ಭದ್ರಕಾಳಿ ಅವತಾರನ ತಾಳಿದ್ದ ತಾಳಿನ ಕಿತ್ತು ತಾಂಡವ್ ಕೈಗೆ ಕೊಟ್ಟೆ ಬಿಡ್ತಾರೆ. ನಿಜವಾಗ್ಲೂ ತಾಂಡವೇ ನಿಜವಾಗ್ಲೂ ಕೂಡ ದಂಗಾಗಿ ಬಿಟ್ಟಿದ್ದಾರೆ, ಎಲ್ಲರೂ ಕೂಡ ದಂಗಾಗಿದ್ದಾರೆ. ಫೈನಲಿ ತಾಂಡವ್ ಶ್ರೇಷ್ಠ ಮದುವೆ ಜೊತೆಗೆ ಭಾಗ್ಯ ತಾಂಡವ್ ಜೊತೆ ಸಂಬಂಧವನ್ನ ಮುರ್ಕೊಂಡಿದ್ದಾಗದ ಇದ್ರ ಮುಖಾಂತರ ನಿಜವಾಗ್ಲೂ ಕೂಡ ತಾಂಡವ್ ಬದುಕು ಅಲ್ಲೋಲ ಕಲ್ಲೋಲ ಆಗೋದಂತೂ ಶತಸಿದ್ಧ. ಶ್ರೇಷ್ಠ ಹೇಗೆ ಅನ್ನೋದು ಎಲ್ರಿಗೂ ಕೂಡ ಗೊತ್ತು. ಭಾಗ್ಯದಿಂದ ದೂರ ಆದ ತಾಂಡವ್ಗೆ ಮುಂದೆ ಇದೆ ಮಾರಿ ಹಬ್ಬ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಯಾವ ರೀತಿ ಕತೆ ಮುಂದೆ ಸಾಗತ್ತೆ ಅನ್ನೋದನ್ನ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.